ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ನ ಚುನಾವಣೆ ಫಲಿತಾಂಶ ಪ್ರಕಟಣೆ ಆಗಿತ್ತು. ಅದರಲ್ಲಿ ಮೂರು ಕೋಟು ಮೂರು ಓಟನ್ನ ನಮ್ಮ ಎದುರಾಳಿಯವರು ಕೋರ್ಟ್ಗೆ ಹೋಗಿ ತಂದಿದ್ರು. ಆ ಓಟು ಮೂರು ಕೋರ್ಟಲ್ಲಿ ಇದ್ದಿದ್ದರಿಂದ ಅದ್ರ ಎಣಿಕೆಯನ್ನು ಮಾಡಿ ಫಲಿತಾಂಶನ ಪೆಂಡಿಂಗ್ ಇಟ್ಟಿದ್ರು. ಇವತ್ತು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅದು ಫಲಿತಾಂಶನ ಎ ಡಿ ಸಿ ಅವರಾದಂಥ ಮತ್ತು ನಮ್ಮ ಚುನಾವಣಾಧಿಕಾರಿಯಾದಂಥ ಶಿವಾನಂದ ಮೂರ್ತಿಯವರ ಸಮಕ್ಷಮದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿ ನಮಗೆ ಮತ್ತು ಎಂ ಬಿ ಹರೀಶ್ ಅಣ್ಣವ್ರಿಗೆ ಸರ್ಟಿಫಿಕೇಟನ್ನು ನೀಡಿರ್ತಾರೆ. ಅವತ್ತು ಚುನಾವಣೆ ನಡೆದ ಸಂದರ್ಭದಲ್ಲಿ ತಮಗೆಲ್ಲ ನಾವು ಮಾತಾಡ್ಸೋಕ್ಕೆ ಕಾಲಾವಕಾಶ ಕೊಡಲಿಲ್ಲ. ಯಾಕೆ ಅಂತಂದರೆ ನಾವು ರಿಸಲ್ಟ್ ಅಧಿಕೃತ ರಿಸಲ್ಟ್ ಬರದೆ ಅದನ್ನು ಮಾತಾಡೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ನಮ್ಮ ಏನು ಗೆದ್ದಿದ್ದ ಖುಷಿನ ಇವತ್ತು ಹಂಚ್ಕೋತಾ ಇದ್ವಿ.
ಸರ್, ಒಬ್ಬ ಎಮ್ ಎಲ್ ಎ ಅವ್ರಿಗೆ ತೊಡೆ ತಟ್ಟಿದ್ದೀರಿ, ಏನಾಗಿತ್ತು?
ಏನಿಲ್ಲ, ಪಕ್ಷದಲ್ಲಿ ನಾವು ಜೆ ಡಿ ಎಸ್ ಸೇರ್ಪಡೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ. ನೀವೆಲ್ಲ ಟಿ ವಿಲೆಲ್ಲ ಹಾಕಿದ್ರಿ, ಬಾಂಬೆವರೆಗೂ ಹೋಗಿ ಕ್ಯಾನ್ವಾಸ್ ಮಾಡಿದ್ದು. ಹರೀಶ್ ಅಣ್ಣವ್ರು ಮೊದಲಿಂದ ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿ ಚುನಾವಣೆ ಮಾಡ್ಕೊಂಡೇ ಬಂದಿದ್ರು. ಒಮ್ಮತವಾಗಿ ನಾವು ಮಾಡ್ಕೊಂಬಂದಂಥ ಸರ್ವ ಸಂದರ್ಭದಲ್ಲಿ ಟಿಕೆಟ್ ಇದು ಹಂಚಿಕೆ ಮಾಡೋ ಟೈಮಲ್ಲಿ ನಮ್ಮನ್ನು ಸ್ವಲ್ಪ ಕಡೆಗಣಿಸಿ ನಾವೇ ನಿಲ್ತೀವಿ ಅಂತ ಹೊರಟಾಗ ಶಾಸಕರು ನೀವು ಹೇಳ್ದಂಗೆ ನಾವು ನಿಲ್ತೀವಿ ಅಂತ ಹೊರಟಿದ್ದು ತೊಡೆ ತಟ್ಟಿದ್ದಲ್ಲ, ಅದು ತಾವು ಚಾಲೆಂಜಾಗಿ ತಗೊಂಡು ನಾನು ಹರೀಶ್ ಅವರನ್ನ ನಮಗೆ ನಾಯಕರಾದಂಥ ಪುಟ್ಟರಾಜಣ್ಣ ಮತ್ತು ಪುಟ್ಟಸ್ವಾಮಣ್ಣ ಅಂತ ನಮ್ಮ ಎರಡು ಭಾಗದ ನಾಯಕರವರು ಅವರಿಬ್ಬರು ಕರೆದು ನಮ್ಮಿಬ್ಬರು ಮಾತಾಡ್ಸಿದ್ರು. ಹಿಂದೆ ಸ್ವಲ್ಪ ನಾನು ಅವ್ರಿಗೆ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹಾಯ ಮಾಡಿದ್ದೆ ಅಂತೇಳಿ ಹರೀಶ್ ಅವರು ನನ್ನ ಜೊತೆ ಬೇಸರ ಆಗಿದ್ದು, ಅದು ರಾಜಿ ಆಗಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವರು ಇಬ್ಬರೂ ನನ್ನ ಜೊತೆ ನಿಲ್ಲಿ ಅನ್ನೋ ಪ್ರ ಪ್ರಯತ್ನ ನಡೆದಾಗ ನಾನು ಸ್ವಲ್ಪ ದೂರ ಆದ. ಅಧಿಕೃತವಾಗಿ ಕಣದಲ್ಲಿ ಅವರು ಉಳಿದ್ರು, ನಾವು ಉಳಿದು ಚುನಾವಣೆ ನಡೀತು. ಚುನಾವಣಾ ಫಲಿತಾಂಶ ಶಾಸಕರು ಎದುರಾಕೊಂಡು ಮಾಡೋದು ಎಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು. ಬಟ್ ಅದಕ್ಕೆ ಪರಿಣಾಮ ಏನಾಯಿತು ಅನ್ನೋದು ಹೇಳ ನಮ್ಮ ಮತದಾರರು ಏನು ಕೇರ್ಪೇಟೆಯವರು ಯಾವುದೇ ಆಮಿಷಕ್ಕೆ ಅಧಿಕಾರದ ಬಲ ಇರೋ ಅಂಥವ್ರಿಗೆ ಎದುರದೆ ಪ್ರಾಮಾಣಿಕವಾದ ಮತ ಹಾಕಿ, ಅದು ಅತಿ ಹೆಚ್ಚಿನ ಮತ, ನನಗೆ ನೂರ ಮೂವತ್ತೇಳು, ಹರೀಶ್ ಅವ್ರಿಗೆ ನೂರ ಇಪ್ಪತ್ತ್ಮೂರು, ಮತ್ತು ಅವ್ರಿಗೆ ಅರವತ್ತು, ಮತ್ತು ಇವ್ರಿಗೆ ನಮ್ಮ ಮಹೇಶ್ ಅವ್ರಿಗೆ ಶಾಸಕರಿಗೆ ಎಪ್ಪತ್ತೈದು ಮತ ಹಾಕಿ, ಅಂದರೆ ನಮಗೆ ಅರವತ್ತ ಎರಡು ಮತ ಹೆಚ್ಚಿನ ಮತ ಹಾಕಿ ಹರಿ ನಲವತ್ತೆಂಟು ಮತಗಳನ್ನ ಹರೀಶ್ ಅವ್ರಿಗೆ ಹೆಚ್ಚಿನ ಮತ ಹಾಕಿ ಗೆಲ್ಲಿಸಿದ್ದಾರೆ ಎದುರಾಳಿ.
ಸರ್, ಈಗ ಅಧಿಕೃತವಾಗಿ ನೀವು ಯಾವ ಪಕ್ಷದಲ್ಲಿ ಜೆ ಡಿ ಎಸ್ ಅಲ್ಲಿ ಇರ್ತೀರಾ?
ನಾವು ಖಂಡಿತವಾಗ್ಲೂ ಅವತ್ತು ಹೇಳಿದ್ದೀವಿ, ನಾನು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಆದಲ್ಲಿ ನಾನು ಪಕ್ಷ ಬಿಟ್ಟಿದ್ದೀನಿ, ಪಕ್ಷ ಬಿಟ್ಟಿಲ್ಲ. ಚರ್ಚೆ ಬಂದಾಗಲೂ ನಿಮ್ಗೆ ಹೇಳಿದ್ದೀನಿ, ನಾನು ಟಿ ವಿಯವ್ರ ಮುಂದೆ ನಿಮ್ಮೆಲ್ಲ ಮಾಧ್ಯಮದವ್ರ ಮುಂದೆ ಹೇಳಿದ್ದೀನಿ, ನಾನು ಪಕ್ಷ ಬಿಟ್ಟಿಲ್ಲ, ಹರೀಶ್ ಅಣ್ಣನು ಎಲ್ಲೂ ಪಕ್ಷ ಬಿಟ್ಟಿಲ್ಲ. ನಾವು ಶಾಸಕರು ನಮ್ಮ ವಿರುದ್ಧ ನಿಂತಾಗ ಶಾಸಕರ ವಿರುದ್ಧವಾಗಿ ಚುನಾವಣೆ ಮಾಡಿದ್ವಿ. ಇವತ್ತು ಅವ್ರು ಯಾವ್ದಾದ್ರು ಚುನಾವಣೆಗೆ ನಿಂತಾಗ ಅವ್ರ ವಿರುದ್ಧವಾಗಿರ್ತೀವಿ. ನಾವು ನಮಗೆ ಕುಮಾರಣ್ಣ ಆಗಲಿ ಯಾವುದೇ ತೊಂದರೆ ಕೊಟ್ಟಿರಲಿಲ್ಲ. ಚೆಲುವರಾಯ ಸ್ವಾಮಿಯವರು ನಮಗೆ ಸಹಾಯ ಮಾಡಿದ್ರು. ಯಾವ ಥರದಲ್ಲಿ ಅಂದರೆ, ಇವ ಇಬ್ಬರು ಉತ್ತಮವಾಗಿ ಕೆಲಸ ಮಾಡಿದ್ದೀರಿ. ನಾನು ಹತ್ತು ವರ್ಷ ಮನ್ಮೂಲಲ್ಲಿ ಕೆಲಸ ಮಾಡಿದ್ದು, ಹತ್ತು ವರ್ಷ ಸತತವಾಗಿ. ಹರೀಶ್ ಅವರು ಹಿಂದೆ ಮೂರು ಬಾರಿ ಅಧ್ಯಕ್ಷರಾಗಿ ಹತ್ತು ವರ್ಷ ಡೈರೆಕ್ಟ್ರಾಗಿ ಕೆಲಸ ಮಾಡಿರೋರು. ಇಬ್ಬರು ಅನುಭವ ಇರೋರು ಮಾಡಿ ಯಾಕೆ ಸುಮ್ಮನೆ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ ಅಂತೇಳಿ ಆ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗ್ತೇ ಹೋಗಿದ್ದೆ ಹೊರತು ನಮ್ಮಿಬ್ಬರು ಇವರು ಹರೀಶ್ ಅಣ್ಣ ತೊಂಬತ್ನಾಲ್ಕರಿಂದ ಚಲುವರಾಯಸ್ವಾಮಿ ಅವ್ರ ಜೊತೆ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಲಿಂದ ಅವ್ರ ಜೊತೆ ಒಡನಾಟ. ಆಗ ಕರೆದು ಇಬ್ರಿಗೆ ಬುದ್ಧಿ ಹೇಳಿ ಕಳಿಸಿದ್ರು ಶ ಜಿಲ್ಲಾ ಮಂತ್ರಿಯವರು. ಬಟ್ ನಾವು ಸರ್ಕಾರದವರೇ ನಮಗೆ ಬೆಂತಟ್ಟಿದಾಗ ಅವ್ರು ಏನು ಹೇಳಿದ್ದಿಷ್ಟೇ, ಡೈರಿಗಳು ಉಳಿಸ್ಕೊಳ್ಳಿ, ಡೈರಿ ಡೆವಲಪ್ ಬಗ್ಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಕುಮಾರಣ್ಣನ ಉದ್ಯೋಗ ಮೇಳದ ಮಾಡಿದಾಗ ಶನಿವಾರ ದಿವಸ ಬಂದು ನಾವು ಸಿಕ್ಕಿದ್ದು, ಶನಿವಾರ ಶುಕ್ರವಾರ ಬರೋಕ್ಕೆ ಶನಿವಾರ ಬಂದು ಸಿಕ್ಕಿದಾಗ ಅವರು ಚನ್ನಪಟ್ಟಣ ಚುನಾವಣೆ ಬ್ಯುಸಿಲಿದ್ದಾಗ ನಮ್ಗೆ ಹೇಳೋದ್ರು, ನಾನು ಮೂರ್ನಾಲ್ಕು ದಿವಸದಲ್ಲಿ ಕರಿತೀನಿ ಅಂತ ಶನಿವಾರ. ಇವರು ಶಾಸಕರು ಅವ್ರ ಸ್ವಂತ ನಿರ್ಧಾರ. ಸೋಮವಾರ ಬೆಳಿಗ್ಗೆನೇ ಅಧಿಕೃತವಾಗಿ ನಾವು ಕ್ಯಾಂಡಿಡೇಟ್ ಗೋಷ್ಠಿ ಅಂತೇಳಿ ಮಹೇಶ್ ಅವ್ರನ್ನ ಜೊತೆಗೂಡಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಕೊಂಡು ಚುನಾವಣೆಗೆ ಬಂದರು. ಹಂಗಾಗಿ ಚುನಾವಣೆ ನಡೀಬೇಕು.
ಹಾಗಿದ್ರೆ ಕಾಂಗ್ರೆಸ್ ಸೇರಲ್ವಾ ಸರ್ ನೀವು?
ಅಂದ್ರೆ ಈಗಲೂ ಕೂಡ ಅಧಿಕೃತ
ಖಂಡಿತವಲ್ಲ, ನಾವಿನ್ನೂ ಪಕ್ಷ ಬಿಡೋ ವಿಚಾರ ನಿಮ್ಗಳ ಮುಂದೆ ಯಾವುದೇ ಮತ್ತು ಜನಗಳ ಮುಂದೆ ಚರ್ಚೆ ಮಾಡಿ ಒಂದು ಪರ್ಸೆಂಟು ಮಾಡಿಲ್ಲ. ನಾವು ಇವತ್ತವರೆಗೂ ಯಾವುದೇ ನಾಯಕರುಗಳ ಹತ್ರ ಹೋಗಿ ಒಂದು ಇನ್ನೂ ಒಂದು ನಾವು ಗೆದ್ದಿರೋ ಖುಷಿನೂ ಹಂಚ್ಕೊಂಡಿಲ್ಲ. ಇವತ್ತಿಂದ ಹೋಯ್ತೀವಿ.
ಸರ್, ಒಂದ್ ಕಡೆ ಶಾಸಕರೇ ಕೂಡ ಹೇಳ್ತಾರೆ ಅವ್ರು ಕಾಂಗ್ರೆಸ್ ಲೀಡರ್ ಜೊತೆ ಪಕ್ಷದ ಜೊತೆ ಇದ್ದಾರೆ.
ಇಲ್ಲ, ಅವರೇ ಸಂಪರ್ಕದಲ್ಲಿ ಅವರೇನು ಜನ ಮಾತಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತು, ಟಿ ವಿಲೂ ನೋಡುವಪ್ಪ ಹನ್ನೊಂದು ಜನ ಶಾಸಕರಲ್ಲಿ ಅವರೊಬ್ರು ಅವ್ರೆ ಅಂತ ಹೇಳ್ತಾರೆ. ಅವಕ್ಕೆಲ್ಲ ನಾನು ನಾನು ಮಾತಾಡೋದಿಲ್ಲ, ಜನ ಮಾತಾಡೋದಿಲ್ಲ. ನಾನು ಹೇಳ ನಾನು ಚಲುವರಾಯಸ್ವಾಮಿ ಅವ್ರನ್ನ ಇವತ್ತಿಂದಲ್ಲ ತುಂಬ ವರ್ಷದಿಂದ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಗ, ಕಾಂಗ್ರೆಸ್ ಬಂದಾಗ ನಾನು ಅವ್ರ ಜೊತೆಲಿ ವಿಶ್ವಾಸದಲ್ಲಿ, ಮತ್ತೆ ಕಾಂಗ್ರೆಸ್ ಜೆ ಡಿ ಎಸ್ ಬಂದಾದ್ಮೇಲೆ ಅವ್ರಿಗೆ ನಮ್ಮ ವಿಶ್ವಾಸ ಕಳ್ಕೊಂಡಿರ್ಲಿಲ್ಲ. ನಾವು ಜಿಲ್ಲಾ ಉಸ್ತುವಾರಿ ತಗೊಂಡು ಚುನಾವಣೆ ಮಾಡೋ ಸಂದರ್ಭದಲ್ಲಿ ಇದೇ ಶಾಸಕಂಗೆ ನಾವು ಪಕ್ಷ ಬಿಟ್ಟು ಬಂದು ಮಾಡಿದ್ದು ಅವತ್ತು ಅರಿವಿರ್ಲಿಲ್ವಂತ ಅವ್ರು ಮಾತಾಡ್ಬೇಕಾದ್ರೆ. ಇವತ್ತು ಅವ್ರು ಏನು ಅಂತಂದ್ರೆ ಆ ಶಾಸಕ ಸ್ಥಾನಕ್ಕೆ ಎದುರಾಳಿಗಳು ಇರೋದು ಬೇಡ, ಪಕ್ಷದಲ್ಲಿ ಯಾರು ಟಿಕೆಟ್ ಕೇಳೋಕ್ಕಾಗೋದು ಬೇಡ, ಯಾರು ಇಲ್ದಂಗೆ ಆಗ್ಬಿಟ್ರೆ ನಾನು ಒಬ್ಬನೇ ವಾಪಸ್ ಟಿಕೆಟ್ ತಗೊಬಿಡ್ತೀನಿ ಭ್ರಮೇಲಿ ಮಾತಾಡಿರೋ ಮಾತುಗಳವು. ಅವ್ರು ತಗೊಂಡು ಮಾಡಲಿ, ಚುನಾವಣೆ ಮಾಡಲಿ, ಚುನಾವಣೆ ಬಂದ ಚುನಾವಣೆ ಮತದಾರರು ತೀರ್ಮಾನ ಮಾಡ್ತಾರೆ. ಅರ್ಜಿ ಹಾಕೋದಷ್ಟೇ ನಮ್ಗಳ ಕೆಲಸ, ನಾವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ನಮ್ಮನ್ನು ಗೆಲ್ಸಿರೋದು ಎಲ್ಲ ನಮ್ಮ ಸಹಕಾರ ಸಂಘದಲ್ಲಿ ಆ ಥರ ಹೋದಂಥ ಸಂದರ್ಭದಲ್ಲಿ Congress, J D S, B J P ಮೂರೂ ಪಕ್ಷದ ಮತ ಸೇರಿರೋದೇ ನಮ್ಗೆ ಇಷ್ಟು ಗೆಲುವು ಕಾರಣ.
ಮುಂದಿನ ನಡೆ ಏನು ಸರ್?
ನನ್ನ ಮುಂದಿನ ನಡೆ ಏನೂ ಇಲ್ಲ. ಜೆ ಮನ್ಮೂಲ್ ಡೈರೆಕ್ಟ್ರಾಗಿ ಈಗ ಎರಡು ಬಾರಿ ಏನು ಕೆಲಸ ಮಾಡಿದ್ದೀರಿ ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಯಾವುದೇ ಹುದ್ದೆಗೋಸ್ಕರ ನಾನು ಎಲ್ಲೂ ಹೋಗಿ ಕೇಳಿಲ್ಲ, ಯಾರ ಹತ್ರನೂ ಹೋಗಿ ಆ ಥರ ಹುದ್ದೆಗೆ ಯಾವತ್ತೂ ಹಿಂದೆನೂ ಮಾಡಿಲ್ಲ ನಾನು ಲಾಬಿನ, ಇವತ್ತು ಮಾಡಲ್ಲ. ಹರೀಶ್ ಅವರು ಮೂರು ಬಾರಿ ಆದಾಗಲೂ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಗಲೇ ಅಧ್ಯಕ್ಷರಾಗಿರೋದು. ಇವತ್ತು ಸರ್ಕಾರ ಐತೆ, ಸರ್ಕಾರ ಏನಾದ್ರು ಕರೆದು ಮಾತಾಡಿ ಯಾರಿಗೂ ಮಾಡಿ ಇಂಥವ್ರಿಗೆ ಸಹಾಯ ಮಾಡಿದ್ರೆ ಖಂಡಿತ ಅವರುಗಳು ಸಹಾಯ ಮಾಡಿ ಅದು ಡೈರಿ ಡೆವಲಪ್ ಬಗ್ಗೆ ಚಿಂತೆ ಮಾಡ್ತೀವಿ ಹೊರತು ಇವತ್ತು ನಾಲ್ಕು ರೂಪಾಯಿ ಹಾಲನ್ನು ರೇಟು ಜಾಸ್ತಿ ಮಾಡೈತೆ ಸರ್ಕಾರ. ಬಟ್ ನಾಲ್ಕು ರೂಪಾಯಿ ಯಾತಕ್ಕೆ ಹಾಲನ್ನು ರೇಟ್ ಅಲೌನ್ಸ್ ಮಾಡ್ತು ಅನ್ನೋದು ಅರಿವು ತಮ್ಗಳಿಗೆ ಇರ್ತದೆ, ಬಟ್ ಮಾತಾಡಲ್ಲ. ನಾಲ್ಕು ರೂಪಾಯಿ ಇವತ್ತು ಕೊಡೋಕೆ ಕೇಳ್ಬಿಟ್ರು ಎಷ್ಟು ಲೀಟ್ರಿಗೆ? ಹತ್ತು ಲಕ್ಷ ಲೀಟ್ರಿಗೆ. ಪ್ಯಾಕೆಟಲ್ಲಿ ಹೋಗೋದು ಐದು ಲಕ್ಷ. ಈಗ ನಾಲ್ಕು ನಾಲ್ಕು ರೂಪಾಯಿ ಐದು ಲಕ್ಷ ಚಿಲ್ಲರೆಗೆ ಏನಾಯ್ತೈತಿ? ಈ ದುಡ್ಡೆಲ್ಲಿ ತಂದು ಕೊಡ್ತಾರೆ ಮತ್ತೆ? ಇದು ಎಷ್ಟು ಕಷ್ಟ ಅನ್ನೋದು ಬೋರ್ಡ್ ಇಲ್ಲ ಈಗ. ಇದು ನಿರ್ಧಾರಗಳು ತಗೊಳಕ್ಕಲ್ಲ. ಆಮೇಲೆ ಅವ್ರು ಏನು ಮಾಡಿದ್ರು, ಮೂವತ್ತನೇ ತಾರೀಕು ಮೂರುವರೆ ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ಬುದ್ಧಿವಂತರಾದರು. ಇದು ತುಂಬ ಕಷ್ಟದ ಪರಿಸ್ಥಿತಿ. ಮತ್ತೆ ಈಗ ಅಲ್ಲಿ ಇನ್ನೇನು ಮೇ ಜೂನಲ್ಲಿ ಮತ್ತೆ ಮಳೆ ಹೋಗ್ತಾ ಇರೋದ್ರಿಂದ ಹಸಿರು ಬರೋ ಟೈಮು ಹಾಲು ಜಾಸ್ತಿ ಆಗುತ್ತೆ. ಅವತ್ತು ಮಂಡ್ಯ ಡೈರಿ ಸರ್ಕಾರ ಸಂಕಷ್ಟಕ್ಕೆ ಹೋಗ್ಬೋದು. ಅಂಥದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ರೈತರಿಗೆ ಒಳ್ಳೇದಾಗಬೇಕು. ರೈತರಿಗೆ ನಾಲ್ಕು ರೂಪಾಯಿ ಕೊಟ್ಟರೆ ನಮಗೂ ಖುಷಿ, ಕೊಟ್ಟಾಯಿತು. ಬಟ್ ಡೈರಿ ಇದ್ರೆ ತಾನೇ ನಾಲ್ಕು ರೂಪಾಯಿ ಕೊಡೋಕ್ಕಾಗೋದು. ಐದು ಸಾವಿರ ಐದು ಲಕ್ಷ ಲೀಟ್ರ್ ಮಾರ್ತೀವಿ, ಹತ್ತು ಲಕ್ಷ ಲೀಟ್ರ್ ದುಡ್ಡು ಕೊಡೋದಾದ್ರೆ ಎಲ್ಲಿರ್ತದೆ ದುಡ್ಡು?
ಸರ್ ಇವಾಗ
ಎಲ್ಲೊಂದ್ ಕಡೆ ಸರ್ಕಾರ ನಡೆ ಇದು ಅನ್ಸುತ್ತೆ ಸರ್, ಈಗ ರೈತರಿಗೆ ಸಂಕಷ್ಟ ಮತ್ತೆ ಡೈರಿ ಸಂಕಷ್ಟ ತರುತ್ತೆ ಅಂತಾರೆ.
ರೈತರಿಗೆ ಅಷ್ಟು ಸಂಕಷ್ಟ ಆಗಲ್ಲ, ರೈತರಿಗೆ ಒಳ್ಳೇದಾಗಿದೆ. ಅದೇ ಈಗ ಹೇಳ್ದಂಗೆ ಸಿಟಿಗಳಲ್ಲಿ ಕೆಲವರು ತಗೊಂಡು ಕುಡಿಯೋಂಥವ್ರಿಗೆ ಕಷ್ಟ ಆಗಿರ್ಬೋದು ಅಷ್ಟು ಬಿಟ್ಟರೆ ಕೆಲವು ದಿವಸ, ಯಾಕೆಂದ್ರೆ ಬೇರೆ ಥರ ಅಮೂಲ್ ಅವರೆಲ್ಲ ಇವತ್ತು ರೇಟ್ ಎಷ್ಟೈತೆ ನಿಮಗೆ ಗೊತ್ತು, ಅಮೂಲ್ ಪ್ಯಾಕೆಟ್ ರೇಟ್ ಎಷ್ಟೈತೆ, ಬೇರೆ ರಾಜ್ಯದಲ್ಲಿ ಎಷ್ಟೈತೆ, ಅದು ತುಂಬ ಕಷ್ಟ ಅಂತ ಏನು ಅನ್ನಂಗಿಲ್ಲ. ನೀವು ಯಾವುದೇ ರಾಜ್ಯದಲ್ಲಿ ಹೋದರೂ ನಮ್ಮ ರಾಜ್ಯದಕ್ಕಿಂತ ಕಮ್ಮಿ ರೇಟಿನ ಹಾಲು ಎಲ್ಲೂ ಸಿಗಲ್ಲ. ಯಾಕೆಂದರೆ ನಮ್ಮಲ್ಲೇ ತುಂಬ ಕಮ್ಮಿ ಇರೋದು. ಅದು ಮಾಡಿರೋ ತಪ್ಪಲ್ಲ, ಯಾವುದೇ ಸರ್ಕಾರ ಮಾಡಲಿ. ಹಿಂದೆ ಇದ್ದಾಗ ಕುಮಾರಸ್ವಾಮಿ ಅವರು ಮಾಡೋಕ್ಕೆ ಮಾತಾಡಿದ್ದಾಗಲೂ ಒಪ್ಕೊಂಡಿದ್ರು. ಯಾಕೆಂದ್ರೆ ರೈತರಿಗೆ ಹೋಗಿ ನೇರವಾಗಿ ತಲುಪೋದು ಲಕ್ಷಾಂತರ ಜನಕ್ಕೆ, ಮಂಡ್ಯ ಜಿಲ್ಲೆಯಲ್ಲೇ ಲಕ್ಷಾಂತರ ಒಂದು ಲಕ್ಷ ಚಿಲ್ಲರೆ ಜನಕ್ಕೆ ದುಡ್ಡು ತಲುಪುತ್ತೆ. ಇಡೀ ರಾಜ್ಯದ ಲಕ್ಷಾಂತರ ಜನಕ್ಕೆ ತಲುಪೋದ್ರಿಂದ ಯಾರಿಗೂ ಅನ್ಯಾಯ ಏನಾಗಿಲ್ಲ ಇದು. ಬಟ್ ಒಂದು ಅದನ್ನು ಎಷ್ಟು ಸೇಲ್ ಮಾಡ್ತಿದ್ದೋ ಅಷ್ಟು ದುಡ್ಡನ್ನು ಕೊಡಿಸಿದ್ರೆ ಖಂಡಿತ ಯಾವುದೇ ಡೈರಿಗಳಿಗೂ ತೊಂದರೆ ಆಗ್ತಿರ್ಲಿಲ್ಲ. ಜಾಸ್ತಿ ತೊಂದರೆ ಆಗೋದು ಶಿವಮೊಗ್ಗ, ಮೈಸೂರು, ಮಂಡ್ಯ ಈ ಥರ ಡೈರಿಗಳಿಗೆ. ಮಂಗಳೂರು ಮತ್ತು ಬೆಂಗಳೂರು ಅಂತವ್ರಿಗೆ ಸ್ವಲ್ಪ ಕಮ್ಮಿ ತೊಂದರೆ ಆಗೋದು, ಯಾಕೆಂದ್ರೆ ಅವ್ರು ಹಾಲು ಜಾಸ್ತಿ ಸೇಲ್ ಮಾಡೋದ್ರಿಂದ ಮಾರ್ಕೆಟಿಗೆ ದೊಡ್ಡದಿದೆ ಅವ್ರದ್ದು.
ಸರ್, ನಿಮ್ಮ ಗೆಲುವಿಗೆ ಉಸ್ತುವಾರಿ ಸಚಿವರ ಬೆಂಬಲ ಸಿಕ್ಕಿದೆ. ಮುಂದೆ ಏನಾದರೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಏನಾದರೂ ಬೇಡಿಕೆ ಇಟ್ಟಿದ್ರೆ?
ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಧ್ಯಕ್ಷರನ್ನ ನಾನು ಯಾವತ್ತೂ ಕೇಳೋ ಉಪಾಧ್ಯಕ್ಷರು ನಾವು ಖಂಡಿತ ಆಕಾಂಕ್ಷಿನೇ ಅಲ್ಲ. ಅದು ತರಬೇಕಾದ್ರೆ ನಾವೇ ನನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧ್ಯಕ್ಷರು ಇವರು ಹರೀಶ್ ಅವ್ರು ಮುಗಿದಾಗ ಅವಾಗ ಅಧ್ಯ ಉಪಾಧ್ಯಕ್ಷರು ಇರಲಿಲ್ಲ ಅಲ್ಲಿವರೆಗೂ. ನಾವು ಪಾಂಡವಪುರದ ರವಿ ಅನ್ನೋರು, ಗೌಡಗೆರೆ ರವಿ ಅನ್ನೋರಿಗೆ ಮಾಡಿ ಅಂತೇಳಿ ನಾವೇ ಎಲ್ಲ ಸೇರಿ ಮಾಡಿ ಅದು ಹುದ್ದೆನ ಕ್ರಿಯೇಟ್ ಮಾಡಿದ್ದು. ಯಾಕೆ ಅಂತಂದ್ರೆ ಪಾಂಡವಪುರದವರೇ ಮೊದಲು ನರಸಿಂಹೇಗೌಡರು ಅಧ್ಯಕ್ಷರಾಗಿದ್ದರು. ಮೊದಲನೇ ಅಧ್ಯಕ್ಷರು ಪಾಂಡವಪುರಕ್ಕೆ ಕೊಡಿ ಅಂತ ಹೇಳಿದ್ದೆ ಹೊರತು ಇವತ್ತು ನಾವು ಯಾರು ನನಗೆ ಗೊತ್ತಿರೋ ಪ್ರಕಾರ ನಾವು ಉಪಾಧ್ಯಕ್ಷರು ನಾವು ಕೊಟ್ಟರು ಅದ್ರ ಆಕಾಂಕ್ಷೆ ಅಲ್ಲ. ಅಧ್ಯಕ್ಷರ ಬಗ್ಗೆ ನಾವೆಲ್ಲೂ ಚರ್ಚೆಗೆ ಹೋಗಿಲ್ಲ ಖಂಡಿತ. ಉಸ್ತುವಾರಿ ಸಚಿವರು ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದನ್ನ ನಾವು ಸಚಿವರ ಹತ್ರ ಇಷ್ಟು ನಿಮ್ಮ ಜೊತೆ ಮಾತಾಡೋಷ್ಟು ಮುಕ್ತವಾಗಿ ಮಾತಾಡೋದು ಕಷ್ಟ. ಯಾಕೆ ಗೊತ್ತು ನಿಮಗೆ ಸಚಿವರು ಮಾತಾಡೋದು ಎರಡು ಮಾತು. ಬಟ್ ನಾವು ಇಷ್ಟು ಹೇಳೋದು, ಯಾರೇ ಅಧ್ಯಕ್ಷರಾಗಲಿ ಒಕ್ಕೂಟ ಅವ್ರ ಜೊತೆ ನಾವು ಸಹಕಾರ ಕೊಟ್ಟು ಕೆಲಸ ಮಾಡ್ತೀವಿ.
ನಿಮ್ಮ ಕ್ಷೇತ್ರದಲ್ಲಿ ಶಾಸಕರ ಜೊತೆ ಮುನಿಸಿದೆ, ಆದ್ರೆ ಸಚಿವರು ಏನಾದರೂ ಕರೆದ್ರೆ ಕಾಂಗ್ರೆಸ್ಗೆ ಯಾವತ್ತು ನೀವು ಕಾಂಗ್ರೆಸ್ ಸೇರ್ಪಡೆ ಆಗುತ್ತೆ?
ಒಂದು ನನ್ನನ್ನು ಅವ್ರು ಯಾವತ್ತು ಕಾಂಗ್ರೆಸ್ ಬಾ ಅಂತ ಕರೆದಿಲ್ಲ, ಇದು ನಿಮಗೆ ಗೊತ್ತಿರಲಿ. ಹರೀಶ್ ಒಳ್ಳೆಯವರವರೇ, ನೀನು ಒಳ್ಳೆಯವರಿದೆ, ಇಬ್ಬರು ನಿಂತು ಚುನಾವಣೆ ಮಾಡಿ ಆ ಡೈರಿ ಉಳಿಸಿ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಕೆ ಆರ್ ಎಸ್ ಅಲ್ಲಿ ಒಂದು ಇದರಲ್ಲಿ ಅಲ್ಲಿ ನಮ್ಮ ಜೋಗಿಗೌಡರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಡೈರಿ ಅಧ್ಯಕ್ಷರು ಎಲ್ಲ ಕೂತಿದ್ದಾಗ ಯಾವುದೋ ಒಂದು ವಿಚಾರವಾಗಿ ಹೋದಾಗ ಸೊ ಅಲ್ಲಿ ಹೇಳಿದ್ ಬಿಟ್ಟರೆ ಮತ್ತೆ ನಮ್ಗೆ ಇನ್ನೊಂದ್ಸತಿ ಮಧ್ಯ ಒಂದು ಗ್ಯಾರಂಟಿ ಯೋಜನೆ ಹತ್ರ ಮುಂಚೆನೇ ಮಾತಾಡಿದ್ರಂತೆ. ನಾನು ಇನ್ನೂ ಹೋಗಿರಲಿಲ್ಲ, ಆಮೇಲೆ ಕಾರ್ಯಕ್ರಮಕ್ಕೆ ಹೋದಾಗ ಮಾತಾಡ್ಸಿ ಹೋದ್ರು. ಇದು ವಿಶ್ವಾಸದಲ್ಲಿದೆ ಹೊರತು ಅವರು ಯಾರನ್ನೂ ನನ್ನನ್ನಾಲೇ ಹರೀಶ್ ಅವ್ರನ್ನ ನೀವು ಪಕ್ಷಕ್ಕೆ ಬನ್ನಿ ಅಂತ ಎಲ್ಲೂ ಕರೆದಿಲ್ಲ. ಪಕ್ಷಕ್ಕೆ ಬರ್ ಬಂದರೆ ಅವರು ಖುಷಿ ಗೊತ್ತು, ಕರೆದಿಲ್ಲ.
ಕರೆದ್ರೆ ಹೋಗ್ತೀರಾ ಅಂತ?
ಸುಮ್ಮ ಸುಮ್ಮನೆ ನಾವು ಇಲ್ಲದ್ದು ಹೇಳೋದಿಲ್ಲ. ಅಲ್ಲೇ ತುಂಬ್ಕೊಂಡು ನಿಂತವ್ರೆ ಕೆ ಆರ್ ಪೇಟೆಯಲ್ಲಿ ಕಾಂಗ್ರೆಸ್ನವ್ರು ಜಾಸ್ತಿನೇ ಅವ್ರೆ, ನಮ್ಮ ಅವಶ್ಯಕತೆ ಇಲ್ಲ ಅನ್ಕೋತೀನಿ ನಾನು.